ಬಿಜೆಪಿಗರಿಗೆ ಚಾಲೆಂಜ್ ಹಾಕಿದ ಪ್ರಿಯಾಂಕ್ ಖರ್ಗೆ.
Okay
Priyank Kharge ಅವರ ಚಾಲೆಂಜ್ ಅನ್ನ ಆಕ್ಸೆಪ್ಟ್ ಮಾಡದೇ ಇರೋ ಬಿಜೆಪಿಗರು. ನಿಜಕ್ಕೂ ಅಂಬೇಡ್ಕರ್ ಅವರು ಚುನಾವಣೆಗೆ ನಿಂತಾಗ ಅವರನ್ನ ಸೋಲಿಸಿದ್ದು ಯಾರು? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಅಂಬೇಡ್ಕರ್ ಅವರು ಚುನಾವಣೆಗೆ ನಿಂತಾಗ ಅವರನ್ನ ಸೋಲಿಸಿದ್ದು ಯಾರು ಅನ್ನೋ ಪ್ರಶ್ನೆ ವಿಧಾನಸಭೆಯಲ್ಲಿ ಗದ್ದಲ ಕೋಲಾಹಲಕ್ಕೆ ಕಾರಣ ಆಗಿತ್ತು. ಸದ್ಯ ಮಾರ್ಚ್ ಹದಿನೇಳರಂದು ನಡೆದ ಸದನದ ವಿಡಿಯೋ ತುಣುಕೊಂದು ಸಾಮಾಜಿಕ ಮಾಧ್ಯಮದಲ್ಲಿ ಸದ್ಯ ವೈರಲ್ ಆಗಿದೆ. ಹೌದು, ಈ ವಿಡಿಯೋವನ್ನ ಹಂಚಿಕೊಂಡಿರೋ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಚುನಾವಣೆಯಲ್ಲಿ ಸೋಲಿಸಿದ್ದು Congress ಎಂಬ ಸುಳ್ಳನ್ನ ಹರಿಬಿಟ್ಟಿರೋ BJP ಯ ಕೀಳು ಅಪಪ್ರಚಾರಕ್ಕೆ ಸ್ವತಃ ಬಾಬಾ ಸಾಹೇಬರೇ ತಮ್ಮ ಕೈ ಬರಹದಲ್ಲಿ ಬರೆದಿದ್ದ ಪತ್ರ ಉತ್ತರವನ್ನ ನೀಡಿದೆ. ತಮ್ಮ ಸೋಲಿಗೆ ಸಾವರ್ಕರ್ ಕಾರಣ ಅನ್ನೋದನ್ನ ಬಾಬಾ ಸಾಹೇಬರು ಪತ್ರದಲ್ಲಿ ಬಹಳ ಸ್ಪಷ್ಟವಾಗಿ ವಿವರಿಸಿದ್ರು ಅಂತ ಬರೆದುಕೊಂಡಿದ್ದಾರೆ.
okay okay okay.
ಮುಂದುವರೆದು ಅಂಬೇಡ್ಕರ್ ಅವರ ಸೋಲಿಗೆ ಸಾವರ್ಕರ್ ಕಾರಣಕರ್ತರು ಅನ್ನೋದನ್ನ ಸಾಬೀತುಪಡಿಸಿದ್ರೆ ರಾಜೀನಾಮೆ ನೀಡೋದಾಗಿ ಸವಾಲನ್ನ ಹಾಕಿದ್ದ BJP ನಾಯಕರು ಯಾವಾಗ ರಾಜೀನಾಮೆಯನ್ನ ನೀಡ್ತಾರೆ ಅಂತ ಪ್ರಶ್ನೆಯನ್ನ ಮಾಡಿದ್ರು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಮಾರ್ಚ್ ಹದಿನೇಳರಂದು ನಡೆದ ಸದನದಲ್ಲಿ BJP ಯ Congress ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆದಿತ್ತು. ವಿಧಾನಸಭೆ ಕಲಾಪದಲ್ಲಿ ರಾಜ್ಯಪಾಲರ ಭಾಷಣಕ್ಕೆ ವಂದನಾರ್ಪಣೆಯನ್ನ ಮಾಡೋ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭಾಷಣದ ನಡುವೆ ವಿಪಕ್ಷ ಸದಸ್ಯರಿಂದ ಪದೇ ಪದೇ ಪ್ರಶ್ನೆಗಳು ಎದುರಾದವು. ಸಿಎಂ ಸಿದ್ದರಾಮಯ್ಯ ಅವರು ತಮ್ಮ ಭಾಷಣದ ನಡುವೆ ಎಸ್ಇಪಿ ಟಿಎಸ್ಪಿ ಕಾನೂನು ವಿಚಾರ ಪ್ರಸ್ತಾಪವನ್ನ ಮಾಡಿದ ನಂತರದಲ್ಲಿ ಈ BJP ಸದಸ್ಯರು ಅಂಬೇಡ್ಕರ್ ಅವರನ್ನ ಚುನಾವಣೆಯಲ್ಲಿ ಸೋಲಿಸಿದ್ದು ಯಾರು ಅಂತ ಪ್ರಶ್ನೆ ಮಾಡಿದ್ರು. ಈ ವಿಚಾರ ಆಡಳಿತ ಪಕ್ಷ ಹಾಗೂ ವಿಪಕ್ಷ ಸದಸ್ಯರ ನಡುವೆ ತೀವ್ರ ವಾಗ್ವಾದಕ್ಕೆ ಕಾರಣ ಆಗಿತ್ತು. ಇದಕ್ಕೆ ಧ್ವನಿಗೂಡಿಸಿದ ಅರವಿಂದ್ ಬೆಲ್ಲದವರು ಮಂತ್ರಿಮಂಡಲದಿಂದ ಹೊರಹಾಕಿದ್ದು ಯಾರು, ಸೋಲಿಸಿದ್ದು ಯಾರು, ಸಮಾಧಿಗೆ ಜಾಗವನ್ನ ಕೊಡದಿದ್ದು ಯಾರು ಅಂತ ಪ್ರಶ್ನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಮಧ್ಯಪ್ರವೇಶ ಮಾಡಿದ ಪ್ರಿಯಾಂಕ್ ಖರ್ಗೆ ಅವರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅಂಬೇಡ್ಕರ್ ಬರೆದ ಪತ್ರದಲ್ಲಿ ನನ್ನನ್ನ ಚುನಾವಣೆಯಲ್ಲಿ ಸೋಲಿಸಿದ್ದು ದಾಮೋದರ್ ಸಾವರ್ಕರ್ ಅಂತ ಬರೆದಿದ್ದಾರೆ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಪತ್ರವನ್ನ ಪ್ರದರ್ಶನ ಮಾಡಿದ್ರೆ ರಾಜೀನಾಮೆಯನ್ನ ಕೊಡ್ತೀರಾ ಅಂತ ಚಾಲೆಂಜ್ ಹಾಕಿದ್ರು. ಈ ಚಾಲೆಂಜ್ ಅನ್ನ ಸ್ವೀಕಾರ ಮಾಡಿ ಅಂತ ಪ್ರಿಯಾಂಕ್ ಖರ್ಗೆ ಅವರು ಸವಾಲನ್ನ ಹಾಕಿದ ಘಟನೆ ಕೂಡ ನಡೆದಿತ್ತು.
ಓಕೆ.
ಈ ಪತ್ರದಲ್ಲಿ ಅಂಬೇಡ್ಕರ್ Congress ಹೆಸರನ್ನ ಉಲ್ಲೇಖನೇ ಮಾಡಿಲ್ಲ, ಬದಲಾಗಿ ಸಾವರ್ಕರ್ ಅವರ ಹೆಸರನ್ನ ಬರೆದಿದ್ದಾರೆ. ಇದನ್ನ ಸಾಬೀತು ಮಾಡ್ತೀವಿ ಅಂತ ಹೇಳಿದ್ರು. ಇದು BJP ಮತ್ತು Congress ಸದಸ್ಯರ ನಡುವೆ ತೀವ್ರ ಮಾತಿನ ಜಟಾಪಟಿಗೆ ಕಾರಣ ಆಯಿತು. ಸವಾಲು, ಆರೋಪ, ಪ್ರತ್ಯಾರೋಪದ ಮಾತುಗಳ ನಡುವೆ Congress BJP ಸದಸ್ಯರು ಪರಸ್ಪರ ಘೋಷಣೆಗಳನ್ನ ಕೂಕ್ಕೊಂಡ್ರು. ಈ ನಡುವೆ ಪ್ರಿಯಾಂಕ್ ಖರ್ಗೆ ಅಂಬೇಡ್ಕರ್ ಬರೆದಿರೋ ಪತ್ರವನ್ನ ಸದನದಲ್ಲಿ ಓದಿದ್ರು. ಇನ್ನು ಅಂಬೇಡ್ಕರ್ ಅವರು ಬರೆದ ಪತ್ರದಲ್ಲಿ ನನ್ನನ್ನ ಚುನಾವಣೆಯಲ್ಲಿ ಸೋಲಿಸಿದ್ದು ದಾಮೋದರ ಸಾವರ್ಕರ್ ಅಂತ ಬರೆದಿದ್ದಾರೆ ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ರು ಕೂಡ, ಅದನ್ನ ಓದ್ತೇನೆ ಅಂತ ಹೇಳಿದ್ರು ಕೂಡ ಅದನ್ನ ಕೇಳಿಸ್ಕೊಳ್ಳೋದಕ್ಕೆ ತಾಳ್ಮೆ ಇಲ್ಲದೆ ಇರೋ ಈ ಬಿಜೆಪಿಗರು ಕಿರುಚ್ತಾ ಇದ್ರು. ಬರೀ ಬಾಯಿ ಮಾತಲ್ಲೇ ಡಿಸ್ಟರ್ಬ್ ಮಾಡ್ತಾ ಇದ್ರು. ಅಂಬೇಡ್ಕರ್ ಅವರು ಅಧಿಕೃತವಾಗಿ ಬರೆದ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಇವರು ರೆಡಿ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಮುಕ್ ಮುಗರಾಯ್ತಲ್ಲ.
ಹೇಳಿದ್ದಾರೆ, ಓದ್ತಾ ಇದ್ದೀನಿ, ದಯವಿಟ್ಟು ಕೇಳಿ. ಇಲ್ಲಿ ಅಂಬೇಡ್ಕರ್ ಅವರು ಜನವರಿ ಹದಿನೆಂಟನೇ ತಾರೀಕು ಸಾವಿರದ ಒಂಬೈನೂರ ಐವತ್ತೈದು. I also agree that
ಅವ್ರು ಯಾವ ಚಾಲೆಂಜ್ ಹೇಳ್ತಾ ಇದ್ದಾರೆ ಅಷ್ಟೇ.
ಇನ್ನು ಅಂಬೇಡ್ಕರ್ ಅವರು ಬರೆದ ಪತ್ರದಲ್ಲಿ ನನ್ನನ್ನ ಚುನಾವಣೆಯಲ್ಲಿ ಸೋಲಿಸಿದ್ದು ದಾಮೋದರ್ ಸಾವರ್ಕರ್ ಅಂತ ಬರೆದಿದ್ದಾರೆ ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ರು, ಅದನ್ನ ಓದುತ್ತೀನಿ ಅಂತ ಹೇಳಿದ್ರು, ಅದನ್ನ ಕೇಳಿಸ್ಕೊಳ್ಳೋದಕ್ಕೆ ತಾಳ್ಮೆ ಇಲ್ಲದೆ ಇರೋ ಈ ಬಿಜೆಪಿಗರು ಕಿರುಚ್ತಾ ಇದ್ರು. ಬರೀ ಬಾಯಿ ಮಾತಲ್ಲೇನೆ ಡಿಸ್ಟರ್ಬ್ ಮಾಡ್ತಾ ಇದ್ರು. ಅಂಬೇಡ್ಕರ್ ಅವರು ಅಧಿಕೃತವಾಗಿ ಬರೆದ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಇವರು ರೆಡಿ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇವರು ನಡೆದುಕೊಂಡಿರೋದು ನೋಡಿದ್ರೆ ಇವರಿಗೆ ಅಂಬೇಡ್ಕರ್ ಮೇಲೆ ಒಲವಿದೆಯೋ ಇಲ್ವೋ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸದನದಲ್ಲಿ ಏನೇನೋ ಮಾತುಕತೆ ಆಗಿದೆ, ಈ ವಿಡಿಯೋ ನೋಡಿ.
ಮಾನ್ಯ ಸಭಾಧ್ಯಕ್ಷರೇ, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅಂಬೇಡ್ಕರ್ ಸಾಹೇಬರು ಒಂದು ಪತ್ರ ಬರೀತಾರೆ ಅವ್ರ
ಕೂತ್ಕ.
ಆ ಅದಕ್ಕಿಂತ ಮೊದಲು Congress ದೊಡ್ಡ ರೋಗ ಅಂತ ಬರ್ದಿರಲ್ಲ, ಅದ್ರ ಬಗ್ಗೆ
ಸ್ನೇಹಿತರಿಗೆ. ಅದ್ರಲ್ಲಿ ಆ ಪತ್ರದಲ್ಲಿ hand written note hand written
ಆಯ್ತು,
ಹೇಳ್ರಿ.
note ಬಹಳ ಸ್ಪಷ್ಟವಾಗಿ ನನಗೆ ಸೋಲ್ಸಿರೋದು ಸಾವರ್ಕರ್
Congress ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ದೇಶಕ್ಕೆ ಬಂದಿದ್ದಂತ ದೊಡ್ಡ ರೋಗ Congress ಅಂತ
ಓಕೆ,
ಅಂತಾನೆ ಹೇಳಿರೋದು.
ಹೇಳಿದ್ರು.
ಪತ್ರ ತೋರಿಸ್ರೆ ರಾಜೀನಾಮೆ ಕೊಡ್ತೀರಾ?
ಅಂಬೇಡ್ಕರ್ ಅವರು Congress ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಹೇಳ್ತೀರಾ?
ಆಯ್ತು, ಚರ್ಚೆ ಹಾಕಿ. ಈಗ ಅವತ್ತಿನ ಬಗ್ಗೆ ಚರ್ಚೆ ಹಾಕಿ.
ಪತ್ರ ತೋರಿಸ್ರೆ ರಾಜೀನಾಮೆ ಕೊಡ್ತೀರಾ?
Congress Congress ಒಂದು ರೋಗ ಅಂತ ಹೇಳಿದ್ರಲ್ಲ, Congress ಒಂದು ದೊಡ್ಡ ರೋಗ ರೋಗ ಅಂತ ಹೇಳಿದ್ರಲ್ಲ,
ಪತ್ರ ತೋರಿಸ್ರೆ ನೀವೆಲ್ಲರೂ ರಾಜೀನಾಮೆ ಕೊಡ್ತೀರಾ? ಪತ್ರ ಇವಾಗ ಐದು ನಿಮಿಷದಲ್ಲಿ ತೋರಿಸ್ತೀನಿ, ರಾಜೀನಾಮೆ ಕೊಡ್ತೀರಾ?
Congress ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, Congress ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ,
ಚಾಲೆಂಜ್ ಮಾಡ್ತೀನಿ. ಪತ್ರ ಈಗ ಐದು ನಿಮಿಷದಲ್ಲಿ ತೋರಿಸ್ತೀನಿ, BJP ಅವರೆಲ್ಲರೂ
ಓಕೆ
ಅದ್ರ ಬಗ್ಗೆ ಹೇಳಿ.
ರಾಜೀನಾಮೆ ಕೊಡ್ತೀರಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸೋಲ್ಸಿದ್ದು ಸಾವರ್ಕರ್, ವೀರ್ ದಾಮೋದರ್ ಸಾವರ್ಕರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ Congress ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ಹೇಳಿದ್ರಲ್ಲ.
ಕೊಡ್ತೀರಾ ರಾಜೀನಾಮೆ?
ಓಕೆ ಓಕೆ
ಚಾಲೆಂಜ್ ಅಕ್ಸೆಪ್ಟ್ ಮಾಡ್ರಿ, ಚಾಲೆಂಜ್ ಅಕ್ಸೆಪ್ಟ್ ಮಾಡ್ರಿ.
ನಾವು ಚಾಲೆಂಜ್ Congress ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, Congress ಒಂದು ರೋಗ
ಆಯ್ತು,
ಮಾಡಿ
ಅಂತ ಹೇಳಿದ್ರು.
ಅಂಬೇಡ್ಕರ್ ಸೋಲ್ಸಿದ್ದು Congress.
ಮಾಡಿ, ಚಾಲೆಂಜ್ ಐದು ನಿಮಿಷದಲ್ಲಿ, ಐದು ನಿಮಿಷದಲ್ಲಿ ತೋರಿಸ್ತೀನಿ.
ಸರಿ,
ಸಾವು ಬಹಳ ಸ್ಪಷ್ಟವಾಗಿ,
Congress ಅನ್ನು ಸೋಲಿಸಿದವ್ರು ಯಾರು?
ಈಗ
ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಕೈ ಕೈನಲ್ಲಿ
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ನಿ-
ಬರ್ದಿರೋದು.
ಅಂಬೇಡ್ಕರ್ ಅವ್ರನ್ನ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
Congress ಬರ್ದಿಲ್ಲ, ಸಾವರ್ಕರ್ ಅವರ ಹೆಸರು ಬರ್ದಿರೋದು.
ಪ್ರಿಯಾಂಕ್ ಅವ್ರು ಯಾರು?
ಚಾಲೆಂಜ್ ತಗೊಳ್ರಿ, ಚಾಲೆಂಜ್ ತಗೊಳ್ಳಿ,
ಆಯ್ತು
Congress ಅಂತ ರೋಗ ಅಂತ ಕರೆದವ್ರು ಅಂಬೇಡ್ಕರ್, ಹೌದು ಅಲ್ಲೋ?
ಚಾಲೆಂಜ್ ತಗೊಳ್ರಿ, ರಮೇಶ್ ಕುಮಾರ್ ಚಾಲೆಂಜ್ ತಗೊಳ್ಳಿ. ರಾಜೀನಾಮೆ ಕೊಡ್ತೀರಾ?
Congress ಅವರು ಅಂಬೇಡ್ಕರ್ ಅಂಬೇಡ್ಕರ್ Congress ಗೆ ರೋಗ ಅಂತ ಕರೆದಿದ್ದು ಹೌದು ಅಲ್ಲೋ?
ನಾನ್ ಪ್ರೂವ್ ಮಾಡ್ತೀನಿ, ಹತ್ತು ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ, ಹತ್ತು ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ. ಚಾಲೆಂಜ್ ತಗೋತೀರಾ? ಕೈ ಬರಹ, ಕೈ ಬರಹ, ಕೈ ಬರಹ.
ಮೂರಡಿ ಆರಡಿ ಜಾಗದಾಗ ಕೊಡೋದು ಕೊಡದವ್ರು ಯಾರು? ಅವ್ರ ಮಣ್ಣು ಮಾಡ್ಲಿಕ್ಕೆ ಮೂರರಿಂದ ಆರಡಿ ಜಾಗ ಕೊಡದವ್ರು ಯಾರು?
ಚಾಲೆಂಜ್ ತಗೊಳ್ಳಿ ಸರ್, ಚಾಲೆಂಜ್ ತಗೊಳ್ರಿ. ಯಾಕೆ ಹೆದರ್ತೀರಾ?
ಅವ್ರ ಮಣ್ಣು ಮಾಡ್ಲಿಕ್ಕೆ ಜಾಗ ಕೊಡದವ್ರು ಯಾರು?
ಇತಿಹಾಸ ನಿಮ್ ಪರವಾಗಿದೆ ಅಲ್ವಾ? ಚಾಲೆಂಜ್ ತಗೊಳ್ಳಿ, ಚಾಲೆಂಜ್ ತಗೊಳ್ಳಿ, ತಗೊಳ್ರಿ.
ಅವ್ರ ಮಣ್ಣು ಮಾಡಕ್ ಜಾಗ ಕೊಡದವ್ರು ಯಾರು?
ಆಯ್ತು ಆಯ್ತು ಆಯ್ತು.
ಐದ್ ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ. ಬಾಬಾ ಸಾಹೇಬ್ರವರು ಅವರ ಕೈ ಬರಹದಲ್ಲಿ ಬರ್ದಿರೋದು.
ಅಧ್ಯಕ್ಷರೇ, ಅಧ್ಯಕ್ಷರೇ, ನಾವು
ಅದಕ್ಕೊಂದು ಸಮಯ ಕೊಡುವ, ಪ್ರೂವ್ ಮಾಡ್ಲಿಕ್ಕೆಲ್ಲ ಸಮಯ ಕೊಡುವ, ಕೂತ್ಕೊಳ್ಳಿ ಈಗ.
ಜನಸಂಘದವರು. ಆಮೇಲೆ ಅಧ್ಯಕ್ಷರೇ, ಬಾಬಾ ಸಾಹೇಬ್ರ ಒಂದ್ ನಿಮಿಷ ಹಣ ಕೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆಯ ಭಾಷಣ ಓದಕ್ ಹೇಳಿ ಇವರಿಗೆ.
ಆಯ್ತು
ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಸಂವಿಧಾನ ಬಂದಿದ್ದು Congress ಸರ್ಕಾರದಿಂದ,
ನಿನಗೂನು ನಿನಗೂ ಅಂಬೇಡ್ಕರ್ ಸಂಬಂಧ ಏನೈತೆ?
ಆಯ್-
Congress ಇರ್ಲಿಲ್ಲ ಅಂದ್ರೆ
ಅಂಬೇಡ್ಕರ್ ಸಂಬಂಧ ಏನೈತೆ?
ಆಯ್ತು.
ನಾನು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಹೋಗಕ್ ಆಗ್ತಾ ಇರ್ಲಿಲ್ಲ, ಸಂವಿಧಾನ ಅಸ್ತಿತ್ವಕ್ಕೂ ಬರಕ್ ಆಗ್ತಾ ಇರ್ಲಿಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳಿದ್ರು ಓದಿ.
ಸುಮ್ಮನೆ ಜಗಳ ತಂದಿಲ್ಲ ಬಿಡು ಅಲ್ಲಿ.
ಒಂದ್ ನಿಮಿಷ ಕುತ್ಕೊಳ್ರಿ ಸರ್, ಒಂದು ದಾಖಲೆ ಇದೆ, ಒಂದು
ಅವ್ರದ್ದು ನೀವು ಸುಮ್ಮನೆ ಆಯ್ತಮ್ಮ, ನೀವು ಚಾಲೆಂಜ್ ಹಾಕಿದ್ದೀರಾ, ಅವ್ರು ಚಾಲೆಂಜ್ ಸ್ವೀಕಾರ ಮಾಡಿದ್ದಾರೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇಳ್ರಿ, ಕೇಳ್ರಿ.
ಮತ್ತೆ ನೀವು ಚಾಲೆಂಜ್ ಚಾಲೆಂಜ್ ಸ್ವೀಕಾರ ಮಾಡಿದಾರಲ್ಲ, ಆಯ್ತು, ಅದಕ್ಕೆ ಸಮಯಾವಕಾಶ ಕೊಡ್ತೇನೆ.
ಜನವರಿ ಹದಿನೆಂಟು
ಈ ವಿಚಾರ
ಆಕ್ಸೆಪ್ಟ್ ಮಾಡ್ರಿ, ಚಾಲೆಂಜ್ ಮಾಡ್ರಿ.
ಅವ್ರ ಹೆಸರಿತ್ತು.
ಒಂದೇ ಪ್ಯಾರಾಗ್ರಾಫ್, ಒಂದೇ ಪ್ಯಾರಾ ಅಧ್ಯಕ್ಷರೇ.
ಆಯ್ತು, ಇಲ್ಲ ಇಲ್ಲ
ಯಾರ ಹತ್ರ ಮಾತಾಡ್ತಾ ಇದ್ರ ಸರಿಯಾಗಿ ಏನ್ ಅನ್ಕೊಂಡಿದೀರ?
ಇಲ್ಲ, ಮಾತಾಡಿ ಸಬ್ಜೆಕ್ಟ್ ಇಲ್ಲಲ್ಲ,
ಸದನ ಆರ್ ಎಸ್ ಎಸ್ ಕಚೇರಿ ಅಲ್ಲ ಬೆಂಕಿ ಬಾಯಿಗೆ ಬಂದಾಗ
ಯಾರು ಮಾತಾಡೋ ವಿಚಾರ ಇಲ್ಲ, ಮುಗೀತು.
ಇಲ್ಲ, ಈ ಪಲಾಯನವಾದ ಯಾಕೆ ಹೇಳಿದ್ದೀರಿ ನೀವು?
ಮಾತಾಡಕ್ಕೆ. ಯಾರಿಗ್ರಿ, ಯಾರಿಗೆ ಎದುರಿಸ್ತಾ ಇದ್ದೀರಾ? ಯಾರಿಗೆ ಎದುರಿಸ್ತಾ ಇದ್ದೀರಾ?
ಶುಕ್ರ ಮತ್ತೆ ನಂತರ ಅವ್ರು ಮಾತಾ ಇವ್ರು ಮಾತಾಡ್ತಾರೆ ಇಲ್ಲಿ.
ಏ ಕುತ್ಕೊಂಡ್ರೆ ನೋಡಿ ನಿಮ್ಮಂತ ಆರ್ ಎಸ್ ಎಸ್ ಜನಗಳು ಏನ್ ನಮ್ಮ ನಮ್ಮಂತ ಹೇಳ್ತೀರಾ? ಆ ಏನು ಏನ್ ದೊಡ್ಡ ಮಾಡಿ ತೋರ್ಸೋದು? ಸದನ ನಿಮ್ದು ಎಷ್ಟಿದೆ ಅಷ್ಟೇ ನಂದು ಇದೆ. ನೀವೇನ್ ಆರ್ ಎಸ್ ಎಸ್ ಕಚೇರಿ ಅನ್ಕೊಂಡ್ರ? ಏ ಏನ್ ಕುತ್ಕೊಳ್ಳೋದು?
ಅಧ್ಯಕ್ಷರೇ, ಇದು
ಆಯ್ತು, ಮುಗೀತಲ್ಲ, ಉತ್ತರ ಆಗ್ಲಿ.
ಒಂದು ಪ್ಯಾರಾಗ್ರಾಫ್ ಮಾನ್ಯ ಮುಖ್ಯಮಂತ್ರಿಗಳು ಓದಕ್ ಹೇಳಿದ್ದಾರೆ, ಓದ್ತಾ ಇದ್ದೀನಿ, ದಯವಿಟ್ಟು ಕೇಳಿ.
ಮುಗ್- ಮುಗಿದಾಯ್ತಲ್ಲ.
ಇಲ್ಲಿ ಅಂಬೇಡ್ಕರ್ ಅವರು ಜನವರಿ ಹದಿನೆಂಟನೇ ತಾರೀಕು ಸಾವಿರದ ಒಂಬೈನೂರ ಐವತ್ತೈದು. I also agree that I
ಅವ್ರು ಯಾವ ಚಾಲೆಂಜ್ ಹೇಳ್ತಾ ಇದ್ದಾರೆ ಅಷ್ಟೇ.
incarceration. I agree with your analysis of Congress, Congress attitude towards me and towards the Congress. Whether he had
गली में चोर है, Congress चोर है, वाला चोर है, Congress वाला चोर, Congress वाला चोर।
Say, who was that what you recently told me that
ಬಾಬಾ ಸಾಹೇಬ್ರಿಗೆ ಹಣ ಬರೀ ಸುಳ್ಳು ಕೆಲಸ ಮಾಡ್ಕೊಂಡಿದ್ದಾರೆ.
ಯಾಕೆ ನೀವೆಲ್ಲ ಅಂತ ಮಾತಾಡ್ತೀರಿ?
that Patil recently told me that defeat me was hatched by Dange and Savarkar,
ನೀವ್ ಯಾಕೆ ಮಾತಾಡ್ತೀರಿ? ನೀವು ಕೂತು ನಿಂಗೆ ಮಾತಾಡಿ, ನೀವು ಯಾಕೆ ಮಾತಾಡ್ತೀರಿ ಅವರು?
ಮೂರು ಅಡಿ ಜಾಗ ಕೊಡ್ಲಿಕ್ಕಿಲ್ಲ, ಏನ್ ಓದ್ತಾ ಇದ್ದೀರಿ?
who was influenced by the proposal to
गली गली में चोर है, Congress वाला चोर है, गली गली में चोर है, Congress वाला चोर है।
ಯಾಕೆ ನೀವೆಲ್ಲ ಅಂತ ಮಾತಾಡ್ತೀರಿ?
ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ.
ಓಕೆ ಓಕೆ
ಅಂಡ್ ಸಾವರ್ಕರ್.
ಆಯ್ತು, ಶುಕ್ರವಾರ ಮಧ್ಯಾಹ್ನ ನಂತರ ಅವಕಾಶ ಇದೆ, ಚರ್ಚೆ ಮಾಡಿ.
ರಾಜೀನಾಮೆ ಯಾವಾಗ ಕೊಡ್ತೀರಾ?
ಆಯ್ತು, ಮತ್ತೆ ಉತ್ತರ ಕಂಟಿನ್ಯೂ ಮಾಡಿ.
ಪ್ರಪೋಸಲ್, ಪಾರ್ಟಿಷನ್ ಪ್ರಪೋಸಲ್
ಆಯ್ತು, ಶುಕ್ರವಾರ ನಂತರ ಚರ್ಚೆ ಮಾಡ್ತಾರೆ.
ಅವರು ಗಾಂಧಿ ಸೇರಿ
ಶುಕ್ರವಾರ
ನಿಮ್ ಬಂಡವಾಳ ಇಲ್ಲಿದೆ. ಅಂಬೇಡ್ಕರ್ ವಿರೋಧಿಗಳು, ಬಾಬಾ ಸಾಹೇಬ್ ವಿರೋಧಿಗಳು ರಾಜಕೀಯ ಬರ್ಬೇಕು ನಿಮ್ಗೆ. ಅದನ್ನು ಓದ್ಬಿಟ್ರಾ? ಅದನ್ನು ಓದ್ಬಿಟ್ರಾ? ರಾಜೀನಾಮೆ ಕೊಡ್ರೆ, ರಾಜಕೀಯ ಬರ್ಬೇಕು, ರಾಜೀನಾಮೆ ಕೊಡ್ರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.